ಪವರ್ ಕಟ್ ಅನ್ನೋ ಪದವನ್ನೇ ಮರೆತುಬಿಡಿ. ಹೌದು, ಪವರ್ ಕಟ್ ಅನ್ನೋದು ಇನ್ನು ಮುಂದೆ ಇತಿಹಾಸ ಸೇರಲಿದೆ. ಯಾಕಂದ್ರೆ ನಿಮ್ಮ ಜೀವನವನ್ನೇ ಶಾಶ್ವತವಾಗಿ ಬದಲಿಸುವ ಒಂದು ಅದ್ಭುತ ಟೆಕ್ನಾಲಜಿ ಬಗ್ಗೆ ನಾವಿವತ್ತು ಮಾತಾಡೋಣ.
ಹೌದು, ನೀವು ಕೇಳಿದ್ದು ನಿಜ. ಯೋಚನೆ ಮಾಡಿ, ನಿಮ್ಮನೇಲಿ ಕರೆಂಟ್ ಹೋಯ್ತೋ, ಆದ್ರೆ ನಿಮ್ಗೆ ಗೊತ್ತೇ ಆಗ್ಲಿಲ್ಲ. ಹೇಗಿರುತ್ತಲ್ವಾ? ಇವತ್ತು ನಾವು ಮಾತಾಡ್ತಿರೋದು ಅದೇ ಒಂದು ಅಗೋಚರ ಶಕ್ತಿಯ ಬಗ್ಗೆ. ನೋಡಿ, ಇವತ್ತಿನ ಈ ಡಿಜಿಟಲ್ ಜಗತ್ತಲ್ಲಿ ಕಂಟಿನ್ಯೂಯಸ್ ಪವರ್ ಅನ್ನೋದು ಒಂದು ಲಕ್ಸುರಿ ಅಲ್ಲ, ಅದು ನಮ್ಮೆಲ್ಲರ ಬೇಸಿಕ್ ನೆಸೆಸಿಟಿ. ಅದು ಆನ್ಲೈನ್ ಕ್ಲಾಸ್ ಇರ್ಬೋದು, ವರ್ಕ್ ಫ್ರಮ್ ಹೋಮ್ ಇರ್ಬೋದು, ಯಾಕೆ ಒಂದು ಸಿನಿಮಾ ನೋಡ್ತಿದ್ರೂ ಸರಿ, ಒಂದು ಸೆಕೆಂಡ್ ಪವರ್ ಹೋದ್ರೂ ನಮಗೆ ತಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ?
ಸರಿ, ಹಾಗಾದ್ರೆ ಈ ಪವರ್ ಕಟ್ ಆದಾಗ ಆಗೋ ಲ್ಯಾಗ್ ಅಥವಾ ಡಿಲೇಯಿಂದ ನಾವು ತೆರಬೇಕಾದ ಬೆಲೆ ಏನು, ಅದರ ಪರಿಣಾಮಗಳೇನು? ಬನ್ನಿ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಇಂಪಾರ್ಟೆಂಟ್ ಆಫೀಸ್ ಮೀಟಿಂಗ್ ನಡೀತಿದೆ, ಸಡನ್ ಆಗಿ ಕಾಲ್ ಡ್ರಾಪ್. ಮಕ್ಕಳು ಆನ್ಲೈನ್ ಎಕ್ಸಾಮ್ ಬರೀತಿದ್ದಾರೆ, ಅಷ್ಟರಲ್ಲೇ ಇಂಟರ್ನೆಟ್ ಕಟ್. ಸುಡು ಬಿಸಿಲಲ್ಲಿ ರಾತ್ರಿ ಮಲ್ಗಿದ್ದೀರಾ, ಎ ಸಿ ಆಫ್ ಆಗಿ ಬೆವು ತೇರ್ದಿದ್ದೀರಾ. ಇದಿಷ್ಟೇ ಅಲ್ಲ, ಇದಕ್ಕಿಂತ ಸೀರಿಯಸ್ ಅಂದ್ರೆ ಮನೆಯಲ್ಲಿರೋ ಮೆಡಿಕಲ್ ಉಪಕರಣಗಳು ಅಥವಾ ಸೆಕ್ಯೂರಿಟಿ ಸಿಸ್ಟಮ್ ನಿಂತೋದ್ರ. ಅಬ್ಬಾ, ಇದೆಲ್ಲದಕ್ಕೂ ಕಾರಣ ಒಂದೇ, ಆ ಪವರ್ ಬ್ಯಾಕಪ್ಗೆ ಸ್ವಿಚ್ ಆಗುವಾಗ ಆಗೋ ಕೆಲವೇ ಮಿಲಿಸೆಕೆಂಡ್ಗಳ ಡಿಲೇ. ಇಲ್ಲಿ ನೋಡಿ, ಈ ವ್ಯತ್ಯಾಸ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಒಂದ್ ಕಡೆ ನಮ್ಮ ಹಳೆ ಟ್ರೆಡಿಷನಲ್ ಇನ್ವರ್ಟರ್, ಯಾವಾಗ್ಲೂ ಪ್ರಾಬ್ಲಮ್, ಡಿಲೇ, ಡಿಸ್ಟರ್ಬೆನ್ಸ್. ಇನ್ನೊಂದ್ ಕಡೆ ನೋಡಿ, PuREPower Home. ಇದು ಸೀಮ್ಲೆಸ್ ಅಂದ್ರೆ ತಡೆರಹಿತ, ಇನ್ಸ್ಟೆಂಟ್ ಅಂದ್ರೆ ತಕ್ಷಣ ಸ್ವಿಚ್ ಆಗುತ್ತೆ ಮತ್ತು ಇನ್ವಿಸಿಬಲ್ ಅಂದ್ರೆ ನಿಮ್ಗೆ ಗೊತ್ತೇ ಆಗಲ್ಲ. ಇದು ಕೇವಲ ಒಂದು ಬದಲಾವಣೆಯಲ್ಲ, ಇದೊಂದು ಕ್ರಾಂತಿನೇ ಸರಿ.
ಸರಿ, ಹಾಗಾದ್ರೆ ಪ್ರಾಬ್ಲಮ್ ಬಗ್ಗೆ ಮಾತಾಡಿದ್ದಾಯ್ತು, ಈಗ ಸೊಲ್ಯೂಷನ್ ಬಗ್ಗೆ ನೋಡೋಣ. ಅದೇ ನಮ್ಮ ಅಗೋಚರ ಸ್ವಿಚ್ ಓವರ್. ಈ PuREPower Home ಈ ಮ್ಯಾಜಿಕ್ ಹೇಗ್ ಮಾಡುತ್ತೆ ಅಂತ ನೋಡೋಣ ಬನ್ನಿ.
ಈ ಚಿತ್ರವನ್ನೊಮ್ಮೆ ನೋಡಿ. ಹೊರಗಡೆ ಪವರ್ ಇಲ್ಲದಿರಬಹುದು, ಆದ್ರೆ ಈ ಮನೆಯೊಳಗಿನ ಲೈಫ್ ಹಾಗೇ ಕಂಟಿನ್ಯೂ ಆಗ್ತಿದೆ, ಯಾವುದೇ ಅಡೆತಡೆ ಇಲ್ಲ. ಇದೇ ನೋಡಿ PuREPower Home ಕೊಡುವ ನೆಮ್ಮದಿ. ನಿಮ್ಮ ಡಿಜಿಟಲ್ ಲೈಫ್ ಇನ್ನು ಮುಂದೆ ಯಾವತ್ತೂ ನಿಲ್ಲೋದಿಲ್ಲ. ಪವರ್ ಕಟ್ ಅನ್ನೋದು ಬಂದು ಹೋಗಿದ್ದೇ ನಿಮ್ಗೆ ಗೊತ್ತಾಗಲ್ಲ. ಹಾಗಾದ್ರೆ ಈ ಮ್ಯಾಜಿಕ್ ಹಿಂದಿರೋ ಸೀಕ್ರೆಟ್ ಏನು? ಆ ಶಕ್ತಿ ಎಲ್ಲಿಂದ ಬರುತ್ತೆ? ಅದೇ ಮಿಲಿಸೆಕೆಂಡ್ನ ಅಡ್ವಾಂಟೇಜ್. ಬನ್ನಿ, ಅದರ ಬಗ್ಗೆ ತಿಳ್ಕೊಳ್ಳೋಣ.
ಇದರ ಹಿಂದಿರೋ ಮುಖ್ಯ ತಂತ್ರಜ್ಞಾನವೇ ತತ್ಕ್ಷಣದ ಸ್ವಿಚ್ ಓವರ್ ಅಥವಾ ಇನ್ಸ್ಟೆಂಟ್ ಸ್ವಿಚ್ ಓವರ್. ಇದರ ಅರ್ಥ ಏನು ಗೊತ್ತಾ? ಪವರ್ ಹೋದ ತಕ್ಷಣ ಬ್ಯಾಕಪ್ ಆನ್ ಆಗೋಕೆ ತೆಗೆದುಕೊಳ್ಳುವ ಸಮಯ ಒಂದು ಮಿಲಿಸೆಕೆಂಡ್ಗಿಂತನೂ ಕಡಿಮೆ. ಇದು ಎಷ್ಟೊಂದು ಫಾಸ್ಟ್ ಅಂದ್ರೆ ನಿಮ್ಮ ಕಂಪ್ಯೂಟರ್, ಟಿವಿ ಅಥವಾ ವೈಫೈ ರೂಟರ್ಗೆ ಪವರ್ ಹೋಗಿದ್ದೇ ಗೊತ್ತಾಗಲ್ಲ, ಅವು ಬ್ಲಿಂಕು ಕೂಡ ಆಗಲ್ಲ. ಆ ಒಂದು ಅದ್ಭುತ ಟೆಕ್ನಾಲಜಿಯ ಹಿಂದಿರೋ ಹೃದಯವೇ ಈ ಡಿವೈಸ್. ನೋಡಕ್ಕೆ ಸಿಂಪಲ್ ಆಗಿ ಕಂಡ್ರೂ ಇದೇ ನಿಮ್ಮ ಮನೆಯ ಪ್ರತಿಯೊಂದು ಉಪಕರಣಕ್ಕೂ ತಡೆರಹಿತ ಶಕ್ತಿಯನ್ನ ಕೊಡೋದು. ಇದು ಬರೀ ಒಂದು ಮಿಷಿನ್ ಅಲ್ಲ, ನಿಮ್ಮ ನಿರಂತರ ಜೀವನದ ಗ್ಯಾರಂಟಿ.
ಈ ಪಾಯಿಂಟ್ಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಝೀರೋ ಲ್ಯಾಗ್ ಟ್ರಾನ್ಸಿಷನ್ ಅಂದ್ರೆ ನಿಮ್ಮ ಆನ್ಲೈನ್ ಮೀಟಿಂಗ್ಗೆ ಇನ್ನು ಡಿಸ್ಟರ್ಬೆನ್ಸ್ ಇಲ್ಲ, ರೂಟರ್ ಆಫ್ ಆಗಲ್ಲ. ಇನ್ಸ್ಟೆಂಟ್ ಹೆವಿ ಲೋಡ್ ಸಪೋರ್ಟ್ ಅಂದ್ರೆ ಎಸಿ, ಗೀಸರ್, ಲಿಫ್ಟ್ ಏನೇ ಆನ್ ಇರಲಿ, ಪವರ್ ಹೋದಾಗ ಒಂದು ಕ್ಷಣನೂ ನಿಲ್ಲಲ್ಲ. ಅಷ್ಟೇ ಅಲ್ಲ, ಇದರೊಳಗಿರೋ ಸ್ಮಾರ್ಟ್ ಎ I power ಯಾವಾಗ ಜಾಸ್ತಿ ಬೇಕು ಅಂತ ಮೊದಲೇ ಊಹಿಸಿ ರೆಡಿಯಾಗಿರುತ್ತೆ. ಸೊ ನಿಮಗೆ ಸಿಗೋದು ಟೆನ್ಷನ್ ಫ್ರೀ, ವರಿ ಫ್ರೀ ಅನುಭವ.
ಹಾಗಾದ್ರೆ ಈ ಟೆಕ್ನಾಲಜಿ ನಮ್ಮ ಪ್ರತಿದಿನದ ಜೀವನವನ್ನ ಹೇಗೆಲ್ಲ ಬದಲಾಯಿಸಬಹುದು? ಬನ್ನಿ, ಕೆಲವು ಉದಾಹರಣೆಗಳನ್ನ ನೋಡೋಣ. Life without any interruption. ಬೆಳಗಿನ ಹೊತ್ತು ಎಷ್ಟು ಗಡಿಬಿಡಿ ಇರುತ್ತೆ ಅಲ್ವಾ? Coffee maker, water heater, mixer ಎಲ್ಲಾನೂ ಒಟ್ಟಿಗೆ ಯೂಸ್ ಮಾಡ್ತಿರ್ತೀವಿ. ಆ ಟೈಮಲ್ಲಿ ಪವರ್ ಹೋದ್ರೆ ಅಯ್ಯೋ, ಇಡೀ ದಿನದ ಮೂಡೇ ಹಾಳಾಗತ್ತೆ. ಆದ್ರೆ PuREPower Home ಇದ್ರೆ ನಿಮ್ಮ ಬೆಳಗಿನ ಆರಂಭ ಯಾವತ್ತೂ ಸ್ಮೂತ್ ಆಗಿರುತ್ತೆ. No tension. ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನ್ ಇಲ್ಲಾಂದ್ರೆ ಗೇಮ್ನ ಫೈನಲ್ ಲೆವೆಲ್, ಕರೆಕ್ಟಾಗಿ ಅದೇ ಟೈಮ್ಗೆ ಪವರ್ ಕಟ್. ಅಬ್ಬಾ, ಎಷ್ಟು ಬೇಜಾರಾಗುತ್ತಲ್ವಾ? ಇನ್ನು ಮುಂದೆ ಆ ಚಿಂತೆಯೇ ಬೇಡ. ನಿಮ್ಮ ಸಿನಿಮಾ, ಗೇಮಿಂಗ್, ಸ್ಮಾರ್ಟ್ ಟಿವಿ ಎಲ್ಲವೂ ನಾನ್ ಸ್ಟಾಪ್ ಆಗಿ ನಡೆಯುತ್ತೆ. ಎಂಟರ್ಟೈನ್ಮೆಂಟ್ ಇನ್ನೂ ನಿಲ್ಲೋದಿಲ್ಲ.
ಚೆನ್ನಾಗಿರೋ ನಿದ್ದೆಗಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ. ರಾತ್ರಿ ಪವರ್ ಹೋಗಿ, ಎಸಿ ಆಫ್ ಆಗಿ ಬೆವತು ಎದ್ದೇಳೋ ದಿನಗಳು ಮುಗ್ದೋದ್ವು. ಇನ್ನು ಪ್ರತಿ ರಾತ್ರಿ ನಿಮ್ಮ ಮನೆ ಆರಾಮದಾಯಕವಾಗಿರುತ್ತೆ. ನಿಮ್ಗೆ ಸಿಗೋದು ಡಿಸ್ಟರ್ಬೆನ್ಸ್ ಇಲ್ಲದ ಪೀಸ್ಫುಲ್ ನಿದ್ದೆ.
ವರ್ಕ್ ಫ್ರಮ್ ಹೋಮ್ ಮಾಡೋರಿಗೆ ಇದಂತೂ ವರದಾನ. ಒಂದು ಇಂಪಾರ್ಟೆಂಟ್ ಕ್ಲೈಂಟ್ ಪ್ರೆಸೆಂಟೇಷನ್ ಕೊಡುವಾಗ ಇಂಟರ್ನೆಟ್ ಡಿಸ್ಕನೆಕ್ಟ್ ಆದ್ರೆ ಆಗೋ ಮುಜುಗರ ಅಷ್ಟಿಷ್ಟಲ್ಲ. ನಿಮ್ಮ ಪ್ರೊಫೆಷನಲ್ ಇಮೇಜ್ಗೆ ಡ್ಯಾಮೇಜ್ ಆಗ್ಬೋದು. ಆದ್ರೆ ಈ ಟೆಕ್ನಾಲಜಿಯಿಂದ ನಿಮ್ಮ ಕೆಲ್ಸಕ್ಕೆ ಬೇಕಾದ ಕನೆಕ್ಷನ್ ಮತ್ತು ಪವರ್ ಯಾವಾಗ್ಲೂ ಸ್ಟೇಬಲ್ ಆಗಿರುತ್ತೆ. ಸೊ ನಿಮ್ಮ ಪ್ರೊಡಕ್ಟಿವಿಟಿ ಯಾವತ್ತೂ ಡೌನ್ ಆಗಲ್ಲ.
ಮತ್ತೆ ಕೊನೆಯದಾಗಿ, ಎಲ್ಲದಕ್ಕಿಂತ ಮುಖ್ಯವಾದ ವಿಷಯ ಸೇಫ್ಟಿ. ನಿಮ್ಮ ಮನೆಯ ಸೆಕ್ಯೂರಿಟಿ ಕ್ಯಾಮ್ರಾಗಳು, ಬೇಬಿ ಮಾನಿಟರ್ ಅಥವಾ ಲಿಫ್ಟ್ ಇವು ಒಂದು ಸೆಕೆಂಡ್ ಕೂಡ ಆಫ್ ಆಗ್ಬಾರ್ದು. PuREPower Home ಇವುಗಳಿಗೆಲ್ಲ ನಿರಂತರ ವಿದ್ಯುತ್ ಕೊಟ್ಟು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಸಂಪೂರ್ಣ ಸುರಕ್ಷತೆಯನ್ನ ಖಾತ್ರಿಪಡಿಸುತ್ತೆ.
ಸೊ ಇನ್ನು ಪವರ್ ಕಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಡೆತಡೆಗಳೇ ಇಲ್ಲದ ಸಂಪೂರ್ಣ ಟೆನ್ಷನ್ ಫ್ರೀ ಜೀವನಕ್ಕೆ ಸ್ವಾಗತ. ಈ ನಿಜವಾದ SeamlessPowerನ ಮ್ಯಾಜಿಕ್ಕನ್ನ ನೀವು ಅನುಭವಿಸಿ ನೋಡಿ.